ಅವರು ಕೈ ಮುಗಿದು ಕೇಳ್ಕೊತೀನಿ, ನನಗೆ ಅವಕಾಶ ಬಿಟ್ಟುಕೊಡು ಅಂತೇಳಿ ಕೇಳಿದರು. ನಾನು ನಿಮ್ಮ ಕಾಲಿಗೆರಗಿ ನಿಮಗೆ ನಮಸ್ಕಾರ ಮಾಡಿ ವಿನಂತಿ ಮಾಡ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿ ಕಳೆದ ಹಲವು ದಿನಗಳಿಂದ ಬಹಳಷ್ಟು ಜನ ಪತ್ರಕರ್ತರು ನನ್ನನ್ನು ಕೇಳ್ತಾ ಇದ್ರಿ, ನಿಮ್ಮ ನಿಲುವೇನು ಅಂತ. ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದೇನೆ. ಇದಕ್ಕೆ ಕಾರಣ, ಹಲವು ವರ್ಷಗಳಿಂದ ನೈಋತ್ಯ ಪದವೀಧರರ ಕ್ಷೇತ್ರವನ್ನು ಸುಮಾರು ಎರಡು ಸಾವಿರದ ಆರನೇ ಇಸ್ವಿಯಿಂದ ಈ ಚುನಾವಣೆಯ ಮೇಲೆ ಕಣ್ಣಿಟ್ಟು ಇದರ ಸಂಪೂರ್ಣ ತಯಾರಿಯನ್ನು ಮಾಡಿಕೊಂಡು ಬಂದಂಥವನು ನಾನು. ಎರಡು ಸಾವಿರದ ಹನ್ನೆರಡರಲ್ಲಿ ಅಂದಿನ ಅಭ್ಯರ್ಥಿಯಾಗಿದ್ದಂತಹ, ಅಂದಿನ ಸಭಾಪತಿಯೂ ಆಗಿದ್ದಂತಹ ಸನ್ಮಾನ್ಯ ಡಿ ಎಸ್ ಶಂಕರಮೂರ್ತಿಯವರ ಎದುರು ಅತ್ಯಲ್ಪ ಮತಗಳ ಅಂತರದಲ್ಲಿ ನಾನು ಪರಾಭವಗೊಂಡೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ವಿಧಾನಸಭಾ ಚುನಾವಣೆ ನಡೆದು ಕೆಲವೇ ದಿನಗಳಲ್ಲಿ ವಿಧಾನ ಪರಿಷತ್ತಿನ ಚುನಾವಣೆ ಬಂತು. ಆ ಸಂದರ್ಭದಲ್ಲಿ ಕೂಡ ಕೇವಲ ಮೂವತ್ತು ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂಥ ಈ ನೈಋತ್ಯ ಪದವೀಧರರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಮೂರೇ ಮೂರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಕೂಡ ಅತಿ ಹೆಚ್ಚು ಪೈಪೋಟಿಯನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಕೊಟ್ಟು ನಾನು ಸೋಲನ್ನು ಕಾಣಬೇಕಾಯಿತು. ಈಗಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಮೂರನೇ ತಾರೀಕು ನಡೀತಕ್ಕಂಥ ಚುನಾವಣೆಗೆ ಕಳೆದ ಹತ್ತು ತಿಂಗಳಿನಿಂದ ತಯಾರಿಯನ್ನು ನಾನು ಮಾಡಿಕೊಂಡಿದ್ದೆ. ಕರ್ನಾಟಕ ಪ್ರದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಾನ್ಯ ಉಪಮುಖ್ಯಮಂತ್ರಿಗಳು ಆಗಿದ್ದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರು, ನಿನಗೆ ಟಿಕೆಟನ್ನು ನಾನು ನೀಡ್ತೇನೆ, ಸಂಪೂರ್ಣ ತಯಾರಿ ಮಾಡ್ಕೊ ಅಂತ ಹೇಳಿ ನಾನು ಅವರನ್ನು ಭೇಟಿಯಾದಾಗೆಲ್ಲ ನಾನು ಬೆನ್ನು ತಟ್ಟಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ನೋಂದಾವಣಿ ಮಾಡ್ಕೊಳ್ಳೋದಕ್ಕೆ ನನಗೆ ನಿರ್ದೇಶನವನ್ನು ನೀಡಿದರು. ಆ ನಿಟ್ಟಿನಲ್ಲಿ ಆರೂ ಜಿಲ್ಲಾ ವ್ಯಾಪ್ತಿಯಲ್ಲಿ, ನನ್ನ ಕ್ಷೇತ್ರದ ಆರು ಜಿಲ್ಲೆ ವ್ಯಾಪ್ತಿನಲ್ಲಿ ಪ್ರವಾಸವನ್ನು ಮಾಡಿ ನಮ್ಮ ಕಾಂಗ್ರೆಸ್ನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಶಾಸಕರು ಮತ್ತು ಸ್ವತಂತ್ರ ಅಭ್ಯರ್ಥಿಗಳು ಮತ್ತು ಉಳಿದಂತಹ N S U, youth Congress ಈ ಥರದ ಎಲ್ಲ ಸಂಘಟನೆಯವರನ್ನ ಬಳಸಿಕೊಂಡು ನಾನು ನೋಂದಾವಣಿ ಕಾರ್ಯದಲ್ಲಿ ಭಾಗವಹಿಸಿದ್ದೆ. ಆದರೆ ಅಲ್ಲಿ ರಾತ್ರೋರಾತ್ರಿ ಸೀಟ್ ಅನೌನ್ಸ್ ಆಗುತ್ತೆ, ನನಗೆ ಸೀಟು ತಪ್ಪತ್ತೆ. ಇವತ್ತಿನವರೆಗೆ ಬಹುಶಃ ನಿನ್ನೆ ಮೊನ್ನೆಯವರೆಗೆ ಅಧಿಕೃತವಾಗಿ ಅಭ್ಯರ್ಥಿಯಾದಂತಹ ವ್ಯಕ್ತಿಗಳು ನನ್ನನ್ನೇನು ಸಂಪರ್ಕ ಮಾಡಿರಲಿಲ್ಲ. ಅನಿವಾರ್ಯವಾಗಿ ನಾನು ಪಕ್ಷದ ಗೌರವವನ್ನು ಉಳಿಸಲಿಕ್ಕೆ, ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರ ನಿರ್ದೇಶನವನ್ನು ಪಾಲನೆ ಮಾಡಲಿಕ್ಕೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಒಂದು ನಿಲುವನ್ನು ನಾನು ತೆಗೆದುಕೊಂಡಿದ್ದೇನೆ.
ಮೊನ್ನೆ ದಿನ ಎರಡು ಮೂರು ದಿನ ಕೆಳಗೆ ನನಗೆ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಕರೆದು ಕೇಳಿದರು, ಇಲ್ಲ ಸಪೋರ್ಟ್ ಮಾಡಬೇಕು ಅಂತ. ನಾನು ಅದಕ್ಕೆ ಅವರಿಗೆ ಅಭ್ಯರ್ಥಿ ಏನು ಘೋಷಣೆ ಆಗಿರೋ ಅಭ್ಯರ್ಥಿ ಎದುರುಗಡೆನೇ ಹೇಳಿದೆ, ಎರಡು ತಿಂಗಳ ಘೋಷಣೆ ಆದರೂ ಕೂಡ ಇವತ್ತಿನವರೆಗೆ ಮಾತನಾಡಿಸ್ದೆ, ಇವತ್ತು ಬಂದು ಕೇಳ್ತಾ ಇದ್ದೀರಿ. ನಾನಾಗಲೇ ನನ್ನ ಒಂದು ಹೆಜ್ಜೆಯನ್ನು ಮುಂದಿಡಲಾಗಿದೆ. ಮುಂದಿಟ್ಟ ಹೆಜ್ಜೆಯನ್ನು ನಾನು ಹಿಂದೆ ತೆಗೆಯೋ ಪ್ರಶ್ನೆಯೇ ಇಲ್ಲ. ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳಿ ಇನ್ನು ರೀಜನಲ್ ಕಮಿಷನರ್ ಆಫೀಸ್ನಲ್ಲಿ ನನ್ನ ನಾಮಿನೇಷನನ್ನು ನಾನು ಹಾಕ್ತಾ ಇದ್ದೇನೆ. ಪಕ್ಷ ರಾಜ್ಯಾಧ್ಯಕ್ಷರಿಗೆ ಮತ್ತೊಮ್ಮೆ ಮನವಿ ಮಾಡ್ತೇನೆ, ನನಗೆ ನೀವು ಬಿ ಫಾರಮನ್ನು ಕೊಡಿ ಅನ್ನತಕ್ಕಂಥದ್ದನ್ನು ಅಥವಾ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿ ಅನ್ನತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ಎಂಟನೇ ತಾರೀಕು ಎಂಟನೇ ತಾರೀಕು ನನಗೆ ಏಳನೇ ತಾರೀಕು ಮಾನ್ಯ ಜಿಲ್ಲಾಧ್ಯಕ್ಷರು ಕರೆದ್ರು, ಇವತ್ತು ಬೇಡ ಅಮಾವಾಸ್ಯೆ ಇದೆ ಅಂದೆ. ಎಂಟನೇ ತಾರೀಕು ಕೂತು ಮಾತನಾಡಿದ್ವಿ, ಕರೆದಿದ್ರು. ಅವರು ಕೈ ಮುಗಿದು ಕೇಳ್ಕೊತೀನಿ, ನನಗೆ ಅವಕಾಶ ಬಿಟ್ಟುಕೊಡು ಅಂತೇಳಿ ಕೇಳಿದರು. ನಾನು ನಿಮ್ಮ ಕಾಲಿಗೆರಗಿ ನಿಮಗೆ ನಮಸ್ಕಾರ ಮಾಡಿ ವಿನಂತಿ ಮಾಡ್ತೇನೆ, ನಾನು ಕಟ್ಟಿ ಬೆಳೆಸಿರುವಂಥ ಕ್ಷೇತ್ರ ಇದು, ನನಗೆ ತೊಂದರೆ ಮಾಡಬೇಡಿ. ನಾಲ್ಕು ಮನೆಯನ್ನು ನೋಡಿರ್ತಕ್ಕಂಥ ಒಬ್ಬ ನಾಯಕರು ನೀವು, ನನ್ನನ್ನು ಹಾರೈಸಿರಿ, ನನಗೆ ಆಶೀರ್ವದಿಸಿರಿ, ನೀವು ಹಿರಿಯರಿದ್ದೀರಿ ಅಂತ ಹೇಳಿ ಅವರಿಗೆ ನನ್ನ ನಮಸ್ಕಾರವನ್ನು ನಾನು ಮಾಡಿದ್ದೇನೆ. ಇವತ್ತೂ ಕೂಡ ಅವರಲ್ಲಿ ನಿಮ್ಮ ಮೂಲಕ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ, ಈ ಕ್ಷೇತ್ರವನ್ನು ಕಟ್ಟಿ ಬೆಳೆಸೋದು ನಿನ್ನ ನನಗೆ ಅನ್ಯಾಯ ಮಾಡಬೇಡಿ, ನನಗೆ ಬಿಟ್ಕೊಡಿ ಅನ್ನತಕ್ಕಂಥ ವಿನ ವಿನಂತಿಯನ್ನು ಈ ಮಾಧ್ಯಮದವರ ಮೂಲಕನೂ ಕೂಡ ನಾನು ಅವ್ರಿಗೆ ಮಾಡ್ತೇನೆ.